ಇದು ಒಬ್ಬ ಚಾಣಾಕ್ಷ, ಒಬ್ಬ ಪ್ರತಿಭಾವಂತನ ಅವನ ಒಳಗಡೆ ಸತ್ವ ಇದ್ದಾಗ ಆಡುವ ಮಾತುಗಳಿವೆಲ್ಲ. ಒಬ್ಬ ಭಿಕ್ಷುಕನಿಗೆ ಹೇಳ್ತಾನೆ, ನೋಡು ಮನೆಯಲ್ಲಿ ತರಕಾರಿ ತರೋನು ಒಬ್ಬನೇ ಇದ್ದಾನೆ ಅಂತಂದಂತೆ. ತಿನ್ನೋರು ನಾಲ್ಕೈದು ಜನ ನಾವಿದ್ದೀವಿ, ತರಕಾರಿ ತರೋನು ಒಬ್ಬ, ತಿನ್ನೋರು ನಾಲ್ಕೈದು ಜನ ಇದ್ದೀವಿ, ನೀನೊಬ್ಬ ಎಕ್ಸ್ಟ್ರಾ ಸದಸ್ಯ ಆದರೆ ಅವನು ಏನಾಗಬೇಡ ಅಂತ ಕೇಳಿದ್ನಂತೆ. ಇಷ್ಟೇ. ಏಕಃ ಕ್ಷಪಣಕ ಶಾಖಾಹರ್ತ. ಇದು ಎಂಥ ಮಾತಿನಲ್ಲಿ ಸತ್ವ ಇತ್ತು ಅವರಿಗೆ, ಆ ಕೆಪಾಸಿಟಿ ಹೇಗೆ ಬಂದಿರಬೇಡ. ಇದು ಸುಮ್ಮನೆ ನಾವು ನೀವು ಯಾವುದೋ ಒಂದು ಸಾಹಿತ್ಯವನ್ನು ಒಂದು ಪುಸ್ತಕವನ್ನು ಓದಿ ಬರುವ ಶಕ್ತಿ ಇದಲ್ಲ. ಕಲಭಾಷಣ ಏವ ಸೂರಿಪೋತಃ ಕವಿರಾಸೀದನವದ್ಯ ಪದ್ಯವಾದಿ. ಇದು ತ್ರಿವಿಕ್ರಮ ಪಂಡಿತರು ಹೀಗಿದ್ರು ಅಂತ ನಾವು ಕಥೆಯಲ್ಲಿ ಕೇಳ್ತೇವೆ, ಅವ್ರ ಕಥೆ ಇದು. ಹಾಗೆ ಅದು ನೆನಪಾಯಿತು. ಶ್ರೀಪಾದರಾಜರು ಲಕ್ಷ್ಮೀನಾರಾಯಣ ಅಂತ ಸಣ್ಣ ಬಾಲಕನಾಗಿರುವಾಗಲೇ ಆ ಒಳಗಡೆ ಇದ್ದ ಒಂದು ಪ್ರತಿಭೆ, ಅದು ಈ ಜನ್ಮದ್ದು ಅಂತಂತೂ ಅಲ್ಲವೇ ಅಲ್ಲ ಅವೆಲ್ಲ. ಇದನ್ನು ನೋಡೇ ಎಲ್ಲರೂ ಕೂಡ ಮಾರು ಹೋಗ್ತಿದ್ರಂತೆ. ಆರೂಢರು, ಅದು ಮೊಳಕೆಯಲ್ಲಿರುವಾಗಲೇ ಹಾಗಿರ್ತದೆ. ಆ ಥರದ ಒಂದು ವ್ಯಕ್ತಿತ್ವ ಶ್ರೀಪಾದರಾಜರದ್ದು. ಆರೂಢರು ಅಂತನ್ಲಿಕ್ಕೆ ಯಾವ ಸಂಶಯ ಪಡುವ ಹಾಗೇ ಇಲ್ಲ. ಅಂಥ ದಿವ್ಯ ಚೇತನ. ಅಂಥವ್ರು ಭೂಮಿಗೆ ಬರುವಾಗಲೇ ಯೋಚನೆ ಮಾಡೇ ಬಂದಿರ್ತಾರೆ. ಏನು ಯೋಚನೆ ಮಾಡಿರ್ತಾರೆ ಅಂದರೆ, ತಮ್ಮ ಸಾಧನಕ್ಕಿಂತಲೂ ಹೆಚ್ಚು ಪ್ರತಿಶತ ಮತ್ತೊಬ್ಬರ ಸಾಧನೆ ಮಾಡಿಸೋದ್ರಲ್ಲಿ ಇರ್ತದಂತ. ಹೆಚ್ಚು ಪ್ರತಿಶತ ಅವರ ಕಾರ್ಯ ತಮ್ಮ ಸಾಧನ ಅಲ್ಲ, ಮತ್ತೊಬ್ಬರ ಸಾಧನೆ ಮಾಡಿಸೋದ್ರಲ್ಲಿ ಇರ್ತದಂತೆ. ರಾಜ ಅನ್ನೋದು ಒಂದು ಪೋಸ್ಟು. ಈ ರಾಜ ಅನ್ನೋ ವ್ಯವಸ್ಥೆ ಇತ್ತಲ್ಲ, ಇದರ ನಿಜವಾದ ಅರ್ಥ ಏನು? ಸೆಕ್ಟರ್ ಮಾಡಿಕೊಂಡ್ರೆ ರಾಜ ಅನ್ನೋ ಪೋಸ್ಟಿನ ಬಗ್ಗೆ ವಿವರಣೆ ಮಾಡುವಾಗ ಇವನು ಒಳ್ಳೆ ರಾಜ, ಇವನು ಅಷ್ಟೇನು ಸಾಧಾರಣ ಅಂತ ಇದನ್ನು ಹೆಂಗೆ ತೀರ್ಮಾನ ಮಾಡಬೇಕು? ಇದೆಲ್ಲ ನಮ್ಮ ರಾಜನೀತಿಯ ವಿಷಯಗಳನ್ನು ಹೇಳುವಾಗ ಬರ್ತದೆ. ಅಲ್ಲಿ ಒಂದು ಮಾತು ಹೇಳ್ತಾರೆ, ಯಾರ ಕಾಲದಲ್ಲಿ ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ಸ್ 0% ಇರ್ತದೋ ಅವನು ಒಳ್ಳೆ ರಾಜ ಅಂತ ವ್ಯವಸ್ಥೆ. ಅಂದರೆ ಇವನ ಕಾಲದೊಳಗೆ ಯಾರೊಬ್ಬನಿಗೂ ಕೂಡ ವೃತ್ತಿ ಬದುಕು ಕಟ್ಕೊಳ್ಳಿಕ್ಕೆ ಆಗಿರಲಿಲ್ಲ ಅಂತ ಆಗಬಾರ್ದು. ಅದನ್ನೊಂದು ವ್ಯವಸ್ಥೆ ರೇಷಿಯೋ ತೆಗಿಬೇಕು. ಇವನ ಆಡಳಿತಕ್ಕೆ ನಾನು 5 ಸ್ಟಾರ್ ಕೊಡ್ತೀನಿ, ಇವನ ಆಡಳಿತಕ್ಕೆ 3 ಸ್ಟಾರ್. ಇವತ್ತೆಲ್ಲ ಆ ಥರದ ಭಾಷೆ ಇದೆ, ಅದಕ್ಕೋಸ್ಕರ ಅದನ್ನು ಹೇಳ್ತಾ ಇದ್ದೇನೆ ಅಷ್ಟೇ. ಇದು ಹೇಳೋ ಭಾಷೆ ಬೇರೆ ಇದೆ, ನಾವು ಪುರಾಣದಲ್ಲಿ ಪ್ರವಚನದಲ್ಲಿ ಇವತ್ತಿನ ಭಾಷೆ ಹೀಗಾಗಿದೆ. ಹಾಗೆ ಇವನ ಆಡಳಿತ ಎಷ್ಟು ಸ್ಟಾರ್ ಕೊಡ್ತೀವಿ, ಇವನ ಆಡಳಿತ ಎಷ್ಟು ಸ್ಟಾರ್ ಕೊಡ್ತೀವಿ ಅಂದರೆ ಆಡಳಿತಗಾರನ ದಕ್ಷತೆ ಅದು ಎಲ್ಲಿರ್ತದೆ? ಯಾರೊಬ್ಬನು ಯಾವ ಕಾಲಕ್ಕೂ ಅವನು ಸುಮ್ಮನೆ ಕೂತ ಅಂತ ಆಗಿರ್ಬಾರ್ದು. ಅವನಿಗೆ ಹೊಟ್ಟೆಪಾಡಿಗೆ ಏನೂ ವೃತ್ತಿನೇ ಇರಲಿಲ್ಲ ನೋಡ್ರಿ ಅವನ ಕಾಲದಲ್ಲಿ ಏನು ಮಾಡೋದ್ರಿ, ಇಂಥ ರಾಜ ಬಂದು ಕೂತ್ಕೊಂಡ್ಬಿಟ್ಟಿದ್ದಾನೆ, ಇಷ್ಟು ಸಾವಿರ ಜನ ಊಟಕ್ಕೆ ಗತಿ ಇಲ್ದದ್ದಂತೆ ಸಾಯ್ತಾ ಇದ್ದಾರೆ, ಇವನಿಗೆ ಬೇಕಿತ್ತ ಈ ಅಧಿಕಾರ ಅಂತ ಬೈತಾರೋ ಇಲ್ಲೋ?
ಇದು ಯೋಚನೆ ಮಾಡಿ. ಅಂದ್ರೆ ಈಗ 137 ಕೋಟಿ ಅದು 40 ಕೋಟಿಗೆ ದಾಟಿದೆ ಅಂತ ಇಟ್ಕೊಂಡ್ರೆ ಅದರೊಳಗೆ ಇಷ್ಟು ಪ್ರತಿಶತ ಯುವಕರು ಈ ರೀತಿ ಅಧ್ಯಯನ ಮಾಡಿಯೂ ಇನ್ನೂ ಅವರಿಗೆ ಕೆಲಸ ಇಲ್ಲದ ಸ್ಥಿತಿ ಇದೆ ಅಂದರೆ ಆಡಳಿತದಲ್ಲಿ ಏನು ಸಮಸ್ಯೆ ಇದೆ ಅಂತ ಹುಡುಕ್ಬೇಕು ತಾನೆ. ಇಷ್ಟು ಪ್ರತಿಶತ ಯಾವತ್ತು ಎಲ್ಲ 100% ಆಗದೆ ಇದ್ರೆ ಬೇಡ, ಇದನ್ನು ಯೋಚನೆ ಮಾಡಿ. ಇವ್ರ ಕಾಲಕ್ಕೆ ಹೇಗಿರ್ತಿತ್ತು ಅನ್ಲಿಕ್ಕೆ ನಿಮಗೊಂದು ವಿಷಯವನ್ನು ಹೇಳ್ತೀನಿ. ಇವ್ರು ಯಾಕೆ ರಾಜರಾದರು? ಇವ್ರು ಯಾಕೆ ರಾಜರು? ಸುಮ್ಮನೆ ರಾಜರಲ್ಲ. ಯಾರೋ ಒಂದು 10 ಜನರು ವಾದಿಗಳನ್ನು ಕರೆಸಿದ್ನೇನೋ, ಅವರನ್ನು ಸೋಲಿಸಿದ್ನೇನೋ, ಇವ್ರು ರಾಜರಾದ್ರೇನೋ ಅಂದ್ರೆ ಅವ್ರವ್ರ ಶಿಷ್ಯರ ಗುಂಪಿನಲ್ಲಿ ಹೊಗಳುತ್ತ, ಆ ಭಾರಿ ರಾಜರು. ಹೀಗೆ ಆ ಕಾಲದ ಎಲ್ಲ ದರ್ಶನದ ಎಲ್ಲ ಯತಿಗಳ ಪರಂಪರೆಯಲ್ಲಿ ಎಲ್ಲರೂ ರಾಜರಾಗ್ತಾರೆ, ಆ ಥರ ಎಲ್ಲರೂ ಸೋಲಿಸ್ತಾರೆ. ಈಗ ನಮ್ಮ ಪರಂಪರೆ ಮಾಧ್ವೀಯ ಪರಂಪರೆಯಲ್ಲಿ ಒಬ್ಬರು ಯತಿಗಳ ಕತೆ ಹೇಳ್ದಂಗೆ ಬೇರೆ ಪರಂಪರೆಯವರು ಹೀಗೆ ಕತೆ ಹೇಳಲ್ಲ ಅನ್ಕೊಂಡಿದ್ರೇನು? ಅವ್ರ ಪರಂಪರೆಯಲ್ಲಿ ಅವ್ರು ಬಂದಿದ್ರು, ಅವರು ಒಂದಿಷ್ಟು ಜಯ ಗಳಿಸಿದ್ರು, ವಾದಿ ನಿಗ್ರಹ ಮಾಡಿದ್ರು ಅಂತ ಅವ್ರದ್ದು ಶ್ಲೋಕಗಳಿವೆ, ಜಯಪತ್ರ ಅವ್ರ ಹತ್ರನೂ ಇದೆ, ಮತ್ತೆ ಏನು ಸುಳ್ಳಲ್ಲ, ಮತ್ತೆ ಅವ್ರದ್ದು ಒಂದು ಜಯಪತ್ರ ಇದೆ, ಅವರು ತೋರಿಸ್ತಾರೆ. ಇದು ಏನಿದು? ಈ ಮೆಂಟ್ಯಾಲಿಟಿಯಲ್ಲೇ ನಾವಿದ್ರೆ ನಾವು ಆರಾಧನೆ ಮಾಡ್ತಿರೋ ವ್ಯಕ್ತಿಗಳ ಬಗ್ಗೆ ಪೂರ್ಣ ಮಾಹಿತಿ ಕೊಟ್ಟಾಗ ಆಗಲ್ಲ. ಇವೆಲ್ಲ ಪ್ರಮಾಣಬದ್ಧವಾಗಿ ವಿಮರ್ಶಕ ದೃಷ್ಟಿಯಲ್ಲಿ ಚಿಂತನೆ ಮಾಡಿದರೆ ರಾಜರು ಹೇಗಾಗ್ತಿದ್ರು? ವ್ಯಾಸರಾಜರು ರಾಜ ಅಂತ ಯಾಕಂತಿದ್ರು ಅವರನ್ನ? ಯಾರು ಕೊಡಬೇಕು ಅಂತ ಅರ್ಥ ಅಲ್ಲದು. ಆ ವ್ಯಕ್ತಿ ಆ ಪೋಸ್ಟಲ್ಲಿ ಬರುವಾಗಲೇನೆ ಹೇಗೆ ಮಾರ್ಗದರ್ಶಕರಾಗಿ ಕೂತಿರ್ತಿದ್ರು ಅಂದರೆ ವ್ಯಾಸರಾಜರು, ನೋಡಪ್ಪ ಈ ಗ್ರಾಮದೊಳಗೆ ಸುಮಾರು ಒಂದು 500ರಿಂದ 1000 ಕುಟುಂಬ ಇದೆ, ನಾವು ಅಲ್ಲಿ ಹಾಕೋ ಯೋಜನೆ ಹೇಗಿರಬೇಕು ಅಂದರೆ ಆ 1000 ಕುಟುಂಬದ ಸದಸ್ಯರಿಗೂ ಕೂಡ ಕೆಲಸ ಸಿಕ್ಕಿರಬೇಕು. ಅದು ಕೆರೆನೇ ನಿರ್ಮಾಣ ಮಾಡಿಸು, ಅಥವಾ ಉದ್ಯಾನವನನೇ ನಿರ್ಮಾಣ ಮಾಡು, ಅಥವಾ ದೇವಸ್ಥಾನನೇ ನಿರ್ಮಾಣ ಮಾಡು, ಆ ಮಾಡಿದ ನಿನ್ನ ಯೋಜನೆ ಹೇಗಿರಬೇಕು ಅಂದರೆ ಅವರೆಲ್ಲರಿಗೂ ಕೆಲಸ ಸಿಕ್ಕಿರಬೇಕು. ಅದಕ್ಕೆ ಸೋಮನಾಥ ಹೇಳ್ತಾನೆ, 4 ವರ್ಣದವರಿಗೂ ಕೂಡ ವ್ಯಾಸರಾಜರು ಕೆಲಸ ಕೊಡ್ತಿದ್ರಂತೆ. ಎಲ್ಲರೂ ಬ್ರಹ್ಮಸೂತ್ರಕ್ಕೆ ಬರ್ರಿ ಅಂತ ಕರೀಲಿಕ್ಕಾಗಲ್ಲಲ್ಲ, ನಿಂಗೂ ಸುಧಾ ಮಂಗಳ ಮಾಡ್ತೀನಿ, ಅದಲ್ಲ, ಅದಲ್ಲ, ಈ ಸಿಸ್ಟಮ್ ಅಲ್ಲ. ಅದಕ್ಕೆ ಅರ್ಹತೆ ಇರೋರು ಅದನ್ನೇ ಮಾಡಲಿ, ಆದರೆ ಇದ್ರದ್ದೇ ಅರ್ಹತೆ ಇರೋರು ಅದನ್ನೇ ಮಾಡಬೇಕಾಗಿರೋದು ಅದನ್ನೇ ಮಾಡಬೇಕು. ಅದನ್ನು ನೋಡಿ, ಈ ಆಲೋಚನೆ ಬರಬೇಕು. ಹಾಗಾಗಿ ವ್ಯಾಸರಾಜರ ಕಾಲಕ್ಕೆ ಸಾವಿರಾರು ಕೆರೆಗಳು, ಬಾವಿಗಳು, ದೇವಸ್ಥಾನಗಳು, ಊರೂರುಗಳು ಅವು ಜೀರ್ಣೋದ್ಧಾರ ಆಗೋದ್ರದ್ದು ಅರ್ಥ ಏನು ಅಂದರೆ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟಿನ ಹಿಂದೆ ಒಂದು ರಹಸ್ಯ ಏನಿದೆ ಅಂದರೆ, ಆ ವೃತ್ತಿ ಬದುಕು ಅವರಿಗೆ ಕಟ್ಕೊಳ್ಳಿಕ್ಕೆ ಒಂದು ಅವಕಾಶ ಕೊಡ್ತಿದ್ರಂತೆ. ಅದಕ್ಕೆ ಅವರನ್ನು ಏನಂತ ಆಗ್ತಾ ಇದ್ರು ಅಂದರೆ ವ್ಯಾಸ ರಾಜ ಅಂತ ಆದ್ರಂತೆ.
ಈಗ ಈ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಆಗೋದ್ರದ್ದು ವಿಶೇಷತೆ ಏನು ಅಂದರೆ, ಕೆಲಸನೂ ಸಿಗಬೇಕು, ಇಷ್ಟರ ಮಧ್ಯದಲ್ಲಿ ನಾಲೆಜ್ ಕೊಡಬೇಕು, ತತ್ವ ವಿಚಾರಗಳನ್ನು ಕೊಡಬೇಕು. ಸುಮ್ಮನೆ ತತ್ವ ವಿಚಾರಕ್ಕೆ ಬರ್ರಿ ಅಂದರೆ ಯಾರೂ ಬರಲ್ಲ. ಈ ವೇದಾಂತ ನಮಗೆ ಬೇಡ, ನಮ್ದಿಟ್ಟೆ ಸಾಕು ಅಂತ ನಾವು ರೀಲ್ಸ್ ಮಾಡ್ಕೊಂಡಿರ್ತೀವಿ ಅಂತಾರೆ ಹುಡುಗರೀಗ. ನೀವು ಹೇಳೋ ಪುರಾಣಕ್ಕಿಂತ ನಮ್ಮ ರೀಲ್ಸೇ ವಾಸಿ ಅಂತಾರೆ. ಈ ಥರ ಹೇಳಿದ್ರೆ ಏನ ಅದು ಬೇಕಿಲ್ಲ. ಅದಕ್ಕೆ ಆ ಬುದ್ಧಿಮತ್ತ ಹೇಗಿತ್ತು ಅಂತ ಯೋಚಿಸ್ಲಿಕ್ಕೆ ನಿಮಗೆ ಎಷ್ಟೊತ್ತು ಬೇಕಾಗ್ತದೆ ನೋಡ್ರಿ. ಅವರಿಗೆ ಆ ಕಾಲದಲ್ಲಿ ಆಡಳಿತ ವ್ಯವಸ್ಥೆ ಎಲ್ಲ ರಾಜನ ಕೈಯಲ್ಲಿ ಇರ್ತಿತ್ತು. ಒಬ್ಬ ರಾಜ ಒಬ್ಬ ತತ್ವ ವಿಚಾರಕ್ಕೆ ಮತ್ತೊಂದು ರಾಜ್ಯದಿಂದ ತಮ್ಮ ಬಳಿಗೆ ಕರಿಬೇಕಾದ್ರೆ ಅಷ್ಟೇ ಗೌರವಯುತವಾಗಿ ಬರಮಾಡ್ಕೊಳ್ತಿದ್ದ ನೋಡಿ ಈ ರಾಜ. ಯಾಕೆಂದ್ರೆ ಅವನಿಗೆ ಬೇಕಾದ ಪ್ರಾಜ್ಞವಿತ್ತ ಮಯಮಾಪ್ತುಮಾಗತೈ ಪಂಡಿತೈರ್ದ್ವಿನವಶಾಖಿ ವಿಶ್ರುತಿ. ಈಗ ಯತಿಗಳ ಕೈಯಲ್ಲಿ ಹಣ ಇಲ್ಲ, ಹಣ ಕೊಡದೆ ವಿದ್ವಾಂಸರು ಬರಲ್ಲ. ಇವ್ರ ಹತ್ರ ಹಣ ಇಲ್ಲ, ಅವ್ರ ವಿದ್ವಾಂಸರು ಬರೋದೇ ಇಲ್ಲ ಚರ್ಚೆ ಮಾಡಲಿಕ್ಕೆ. ಮತ್ತೆ ಯಾರು ಕೊಡಬೇಕು? ಯೋಚನೆ ಮಾಡಬೇಕಲ್ಲ. ಯಾವುದನ್ನು ಹುಟ್ಟಿಸೇ ಕೊಡ್ತಾರೆ ಅಂತಿಲ್ಲ. ಅದಕ್ಕೆ ಅವರು ಆ ಕಾಲದಲ್ಲಿ ಒಂದು ವ್ಯವಸ್ಥೆ ತಂದುಕೊಂಡ್ರು. ಓ, ತತ್ವ ವಿಚಾರವೂ ಜಗತ್ತಿಗೆ ಕೊಡಬೇಕು, ಫಿಲಾಸಫಿಕಲ್ಲಿ ನಾವು ಚೆನ್ನಾಗಿ ಜಗತ್ತಿಗೆ ಪ್ರಚಾರಕ್ಕೆ ತರಿಸ್ಬೇಕು, ಅದಕ್ಕೆ ತಕ್ಕಂತೆ ಬೇರೆ ರಾಜ್ಯದ ವಿದ್ವಾಂಸರುಗಳು ನಮ್ಮಲ್ಲಿ ಬರಬೇಕು ಅಂತಾದರೆ ಕೇವಲ ನಾವು ಒಂದು ಪರಂಪರೆಗೆ ಸೀಮಿತವಾಗಿ ಒಂದು ಚೌಕಟ್ಟಿನಲ್ಲಿದ್ದರೆ ಸಾಲಲ್ಲ. ಅದಕ್ಕೆ ಒಬ್ಬೊಬ್ಬ ರಾಜರನ್ನ ಆ ಕಾಲಕ್ಕೆ ಸ್ವತಃ ತಾವೇನೇ ಅವರಿಗೆ ಮಾರ್ಗದರ್ಶಕರಾಗಿ, ನೋಡು ನೀನು ಈ ಯೋಜನೆ ತರೋದ್ರಿಂದ ಇಷ್ಟು ಜನರಿಗೆ ಒಳ್ಳೇದಾಗ್ತದೆ ಅಂತ ಅವ್ರ ಮೂಲಕವಾಗಿ ಮಾಡಿಸಿಸಿ, ನೋಡು ನಮ್ದು ಹೀಗೂ ಒಂದು ಅಭಿಪ್ರಾಯ ಇದೆ, ನಾವಿರೋದು ಯತಿಗಳು, ವೇದಾಂತದ ಸಾಮ್ರಾಜ್ಯ ಜಗತ್ತಿನೊಳಗೆ ಬೆಳೆಸಬೇಕು, ಪ್ರಚಾರ ಮಾಡಬೇಕು ಅನ್ನೋದು ಕರ್ತವ್ಯ. ನೀನೊಬ್ಬ ರಾಜನಾಗಿದ್ದಿ, ಇನ್ನೊಂದು ರಾಜ್ಯದ ಬೇರೆ ಬೇರೆ ವಿದ್ವಾಂಸರನ್ನ ನಮ್ಮ ಕಡೆಗೆ ಕರಿಬೇಕು, ತತ್ವ ವಿಚಾರನೂ ಆಗಬೇಕು, ಇದೂ ಆಗಬೇಕು, ಅದೂ ಆಗಬೇಕು, ಇಷ್ಟರ ಮಧ್ಯದಲ್ಲಿ ಭಕ್ತಿ ಪ್ರಚಾರ ಆಗಬೇಕು. ಈಗ ಹೇಳ್ರಿ, ರಾಜರು ಅಂತ ಅವರಾಗ್ತಾರೆ. ಒಬ್ಬ ವ್ಯಕ್ತಿಗೆ 100 ಜನರಿಗೆ ಹೊಟ್ಟೆಪಾಡನ್ನು ಕಟ್ಕೊಳ್ಳಿಕ್ಕೆ ವೃತ್ತಿ ಕಟ್ಕೊಡೋ ಶಕ್ತಿ ಇದೆ, ಅವನಿಗೆ ಆ ಶಕ್ತಿ ಇದೆ, ಅದನ್ನು ಗುರುತಿಸೋರೇ ಇಲ್ಲ ಜಗತ್ತಿನಲ್ಲಿ. ಇದೆಲ್ಲ ಲೀಡ್ ಪರ್ಸನ್ಸಿಗೆ ಮಾತ್ರ ಸಾಧ್ಯ. ಅದಕ್ಕೆ ಇವತ್ತು ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ಎಲ್ಲರನ್ನ ಲೀಡರ್ ಅಂತ ಮಾಡಲ್ಲ, ತುಂಬ ಇಂಟೆಲಿಜೆಂಟ್ ಆಗಿರಬೇಕು. ಯಾಕಂದ್ರೆ ಅವನ ಕೈ ಕೆಳಗೆ 100 ಜನ ಇರ್ತಾರೆ ಎಂಪ್ಲಾಯೀಸು. ಅವ್ರು ಮಾಡುವ ಹೆಚ್ಚು ಕಡಿಮೆ ವ್ಯವಸ್ಥೆ ಅವ್ಯವಸ್ಥೆಗಳಿಂದ ಇಡೀ ಪ್ರಾಜೆಕ್ಟ್ ಕರಪ್ಟ್ ಆಗ್ತದೆ. ಈ ಜವಾಬ್ದಾರಿ ಇದೆಲ್ಲ ಲೌಕಿಕವಾಗಿ ನಾವು ಇವತ್ತು ನೋಡ್ತೀವಿ. ಹಾಗೆ ಶ್ರೀಪಾದರಾಜರು ಅವರ ಶಿಷ್ಯರಾಗಿ ವ್ಯಾಸರಾಜರನ್ನಾಗಲಿ ಅಥವಾ ವಿಜಯೇಂದ್ರರನ್ನಾಗಲಿ ವಾದಿರಾಜರನ್ನಾಗಲಿ ನಾವು ಯಾವ ಸ್ತರದಲ್ಲಿ ನೋಡಬೇಕು ಅಂದರೆ ಲೀಡರ್ಶಿಪ್ ಕ್ವಾಲಿಟಿ.
ಅವ್ರು ಎಂಪ್ಲಾಯ್ ಕ್ವಾಲಿಟಿ ಅಲ್ಲ. ಅವರು ಯಾರೋ ಬಂದರು ಯಾರ್ದೋ ಕೈ ಕೆಳಗೋ, ನೀನು ಶ್ರೇಷ್ಠ, ಅವನು ಶ್ರೇಷ್ಠ, ಅವನು ಸರಿ, ಇವನು ಸರಿ, ಈ ಥರ ಇದ್ದವರಲ್ಲ. ಅವ್ರದ್ದು ಛಾಯೆನೇ ಹಾಗಿತ್ತಂತೆ. ನಾವು ಬರುವಾಗಲೇ ನಾವು ಯಾವತ್ತಿದ್ರೂ ಮಾರ್ಗದರ್ಶಕರು, ನಾವು ಯಾವತ್ತಿದ್ರೂ ಲೋಕವನ್ನು ಆಳೋರು, ಆಳೋರಿಗೆ ಉಪದೇಶ ಮಾಡೋರು, ಆಳೋರಿಗೆ ಬರೋ ಸಮಸ್ಯೆಗಳನ್ನು ಪರಿಹರಿಸೋರು, ನಾವ್ಯಾರಿಗೂ ಡೊಗ್ಗೋರಲ್ಲ ಅಂತಿದ್ರಂತವ್ರು. ಇದು ಈ ಕ್ಯಾರೆಕ್ಟರ್ ಬೇಕು. ಇದು ಶ್ರೀಪಾದರಾಜರ ಸ್ತರ. ಹೀಗೆ ಬರೋವಾಗಲೇ ಹಾಗೆ ಬರ್ತಿದ್ರಂತವ್ರು. ಮಾತೇ ಹಾಗೆ, ನಡೆಯೇ ಹಾಗೆ, ನುಡಿಯೇ ಹಾಗೆ, ಕಣ್ಣೇ ಹಾಗೆ, ಅವರ ಕೃತಿಗಳೇ ಹಾಗೆ.